ಹಾವು ತಿಂದವರ ನುಡಿಸಬಹುದು, ಗರ ಬಡಿದವರ ನುಡಿಸಬಹುದು, ಶಿರಿ ಘರ ಒಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆಯೇ ನುಡಿವರು ಕೇಳಯ್ಯ ಕೂಡಲ ಸಂಗಮ ದೇವ. ಬಸವಣ್ಣನವರು ತಮ್ಮ ಈ ವಚನದಲ್ಲಿ ಮನುಷ್ಯನಿಗೆ ಆವರಿಸುವ ಅಷ್ಟಮದಗಳಲ್ಲೊಂದಾದ ಶ್ರೀಮಂತಿಕೆಯ ಮದ, ಅಷ್ಟದರಿದ್ರಗಳಲ್ಲೊಂದಾದ ಬಡತನ, ಈ ಎರಡು ಆರ್ಥಿಕ ಆವಸ್ಥೆಗಳು ಆತನನ್ನು ಆವರಿಸಿದ ಸಂದರ್ಭದಲ್ಲಿ ಆತನ ವರ್ತನೆ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಹೇಳುತ್ತಾರೆ. ಹಾವು ಕಚ್ಚಿಸಿಕೊಂಡು ವಿಷ ತಲೆಗೇರಿದ ವ್ಯಕ್ತಿಯನ್ನೂ ಸಹ ಮಾತನಾಡಿಸಬಹುದು, ಆತನೂ ಮಾತನಾಡುತ್ತಾನೆ. ದೆವ್ವ, ಭೂತ, ಪಿಶಾಚಿ ಬಡಿದುಕೊಂಡಿದೆ ಎಂಬ ಭ್ರಮಾಲೋಕದಲ್ಲಿ ನಾವೇನು ತಿಳಿದುಕೊಳ್ಳುತ್ತೇವೆ ಅಲ್ಲ, ಅಂಥ ವ್ಯಕ್ತಿಯೂ ಸಹ ಮಾತನಾಡುತ್ತಾನೆ, ಆತನನ್ನೂ ಸಹ ನಾವು ಸಹಜವಾಗಿ ಮಾತನಾಡಿಸಬಹುದು. ಆದರೆ ಈ ಶ್ರೀಮಂತಿಕೆ ಎಂಬ ಸೊಕ್ಕು ಮದ ತುಂಬಿರುವಂತಹ ವ್ಯಕ್ತಿಯನ್ನು ಸಹಜವಾಗಿ ಮಾತನಾಡಿಸಲು ಸಾಧ್ಯವೇ ಇಲ್ಲ. ಆತನ ವರ್ತನೆ ತಾನು ನೆಲದ ಮೇಲೆ ಇದ್ದೇನೆಯೋ ಇಲ್ಲವೋ ಎಂಬ ರೀತಿಯೊಳಗೆ ಇರುತ್ತದೆ ಎಂದು ಬಸವಣ್ಣನವರು ಹೇಳುತ್ತಾರೆ. ಅಷ್ಟೇ ಅಲ್ಲ, ಈ ಶ್ರೀಮಂತಿಕೆಯ ಸೊಕ್ಕು ತುಂಬಿದ ವ್ಯಕ್ತಿ ಸಹಜವಾಗಿ ಮಾತನಾಡಬೇಕಾದರೆ ಯಾವಾಗ ಆತ ಮಾತನಾಡುತ್ತಾನೆ ಎಂದು ಕೇಳಿದರೆ, ಆ ಶ್ರೀಮಂತಿಕೆಯೆಲ್ಲ ಅಳಿದು ಹೋಗಿ ಬಡತನವು ಆತನನ್ನು ಆವರಿಸಿದಾಗ ತಕ್ಷಣವೇ ಅತ್ಯಂತ ಸಹಜವಾಗಿ ಆತ ಮಾತನಾಡಲು ಪ್ರಾರಂಭ ಮಾಡುತ್ತಾನೆ ಎಂದು ಹೇಳುತ್ತಾರೆ. ಇಷ್ಟೇ ಅರ್ಥ. ಶ್ರೀಮಂತಿಕೆ ಇದ್ದಾಗ ಮನುಷ್ಯನ ಸೊಕ್ಕಿನಿಂದ ಆತನ ವರ್ತನೆಯೇ ಬೇರೆಯಾಗಿರುತ್ತದೆ. ಮನುಷ್ಯತ್ವದ ಮಹದಂತಸ್ತುಗಳನ್ನೆಲ್ಲವನ್ನು ಮೀರಿ ವರ್ತನೆ ಮಾಡುತ್ತಾನೆ. ಅದೇ ವ್ಯಕ್ತಿಗೆ ಆ ಬಡತನವೆಂಬ ಆರ್ಥಿಕ ಆವಸ್ಥೆ ಆತನನ್ನು ಅಪ್ಪಿಕೊಂಡಾಗ ತಕ್ಷಣವೇ 90 ಡಿಗ್ರಿಯಿಂದ 0 ಡಿಗ್ರಿಗಿಳಿದು ಸಹಜವಾಗಿ ಅತ್ಯಂತ ವಿನಯದಿಂದ ಮನುಷ್ಯತ್ವದ ಮಹದಂತಸ್ತುಗಳ ಮೆಟ್ಟಲುಗಳನ್ನು ಹತ್ತಿ ಹತ್ತಿ ವಿನೀತನಾಗಿ ಮಾತನಾಡುತ್ತಾನೆ ಎಂದು ಬಸವಣ್ಣನವರು ಮನುಷ್ಯನ ಆರ್ಥಿಕ ಪರಿಸ್ಥಿತಿ ಆತನ ವರ್ತನೆಗಳಲ್ಲಿ ಬದಲಾವಣೆಯನ್ನು ಉಂಟು ಮಾಡುತ್ತದೆ ಎಂಬುದು ಈ ವಚನದ ತಾತ್ಪರ್ಯ.